ಕರ್ನಾಟಕಕ್ಕೆ ಮಳೆ ಬೆಳೆ ಈ ತೊಂದರೆ ಏನಿಲ್ಲ ಶುಭ ಯೋಗ ಇದೆ ಆದರೆ ನಮ್ಮ ಬ ಪ್ರಾಕೃತಿಕ ದೋಷಗಳು ಭಾಳ ಇದೆ ನೆಮ್ಮದಿ ಇರೋದು ಕಷ್ಟ ಭೂಮಿ ಅರ್ಥಕ್ಕೆ ಆಗ್ತಕ್ಕಂಥದ್ದು ಭೂಮಿ ಅಂತ ಹೇಳಿದಿರಲ್ಲ ಸುನಾಮಿ ಆಗುವುದು ವಾಯುವಿನಲ್ಲಿ ಸುನಾಮಿ ಪ್ರಾಕೃತಿಕ ದೋಷಗಳು ಓದಿಸೋಕ್ಕು ಹೆಚ್ಚಿದೆ ಈ ಸಲ ಬಿಸಿಲು ಧಗೆ ಭಾಳ ಆಗ್ತದೆ ಧಗೆ ಅಷ್ಟೇ ಹಿಮಪಾತವೂ ಆಗ್ತದೆ ರಾಜಕಾರಣದಲ್ಲಿ ಸುನಿರ ಸಮಯ ಹೇಳಮ್ಮ ಯುಗಾದಿ ಕಳ ಚೆನ್ನಾಗಿ ನಡೀತಾ ಇದೆ ಅಪಸ್ಪುನ ನುಡಿಯೋದು ಬೇಡ ಅಷ್ಟೇ ನಿಮ್ಮ ಉದ್ದೇಶ ನಮಗೇನು ಕೆ ಡಿಕೆ ಆಗಲಿ ಬೇರೆ ಬಗ್ಗೆ ಅಭಿಮಾನ ಅದು ಅಭಿಮಾನ ಇಲ್ಲ ಅಭಿಮಾನ ಇದೆ ಹೋರಾಟ ಮಾಡ್ಕೆ ಮನಿದಾನೆ ಮನುಷ್ಯ ಮೊದಲಿಂದಲೂ ಎಲ್ಲರೂ ಹೋರಾಟ ಮಾಡ್ತಾರೆ ಫಲಕ್ಕೋಸ್ಕರವಾಗಿ ಸಿಗಲಿ ಅಂತ ನಾವು ಆರೈಸ್ತೀವಿ ಈಗ ಕೊರೋನಾದಂಥ ಮತ್ತೆ ರೋಗಗಳು ಬಿಡ್ತಾ ಇದೆ ಆ ಥರ ಭಯ ಏನಿಲ್ಲ ಪ್ರಾಕೃತಿಕ ದೋಷವೇ ಮತ್ತೊಂದು ಕುರ ಆಗಿ ಬರುತ್ತೆ ನೋಡಿ ಈ ಸಲ ಭೂಕಂಪನ ಆಗ್ತಕ್ಕಂಥದ್ದು ಭೂ ಸುನಾಮಿ ಅಂತ ಹೇಳಿದ್ನ ಅದು ವಾಯು ಸುನಾಮಿ ಎಲ್ಲ ದೃಷ್ಟಿಯಿಂದ ಅದು ಬರೋ ಸಮಸ್ಯಾರ ಕೆಟ್ಟದೇನಲ್ಲ ಚೆನ್ನಾಗಿದೆ ಅಷ್ಟು ಹೇಳ್ತೀನಿ ಇದು ಜಾಗತಿಕ ಮಟ್ಟದಲ್ಲಿ ಹೇಳಿದ್ದೆ ನಾನು ರಾಜ್ಯ ಮಟ್ಟದಲ್ಲಿ ತೊಂದರೆ ಏನಿಲ್ಲ ನಾವು ಹೇಳಿರ್ತಕ್ಕಂಥದ್ದು ಕೇವಲ ವ್ಯಕ್ತಿಯ ಚಿಂತನೆ ಅಲ್ಲ ಸಮಗ್ರ ಭವಿಷ್ಯದ ಚಿಂತನೆ ಈ ವಿಜಯನಗರ ಸಾಮ್ರಾಜ್ಯವನ್ನು ಕಟ್ಟಿದವರು ಅಕ್ಕಪಕ್ಕ ಇವತ್ತು ವಿಜಯನಗರ ಸಾಮ್ರಾಜ್ಯ ಹೆಸರು ಸ್ಥಿರಸ್ಥಾಯವಾಗಿದೆ ಆ ಸಾಮ್ರಾಜ್ಯದ ಕೊಡುಗೆಗಳು ನೆನಪುಗಳು ಮತ್ತು ಮೈಸೂರು ದಸರಾದಾಗಲಿ ಇವೆಲ್ಲವೂ ವಿಜಯನಗರ ಸಾಮ್ರಾಜ್ಯದ ಅರಸಗಳ ಕೊಡುಗೆ ಅಂತ ಅದನ್ನು ಕಟ್ಟಿರ್ತಕ್ಕಂಥವರು ಅಕ್ಕಬುಕ್ಕವರು ಅಕ್ಕಬುಕ್ಕವರು ಆನಮತ ಸಮಾಜ ಸಮಾಜಕ್ಕೆ ಸಂಬಂಧಪಟ್ಟಂಥವರು ಹೀಗಾಗಿ ಆ ಸಮಾಜಕ್ಕೆ ಅಧಿಕಾರ ಬಂದರೆ ಸುಲಭವಾಗಿ ಕಿತ್ಕೊಳ್ಳಿಕ್ಕಾಗೋದಿಲ್ಲ ಸಮಾಜದ ಮೇಲೆ ರಾಜ್ಯದ ಮೇಲೆ ಒಳ್ಳೆಯ ಕೆಲಸವನ್ನು ಮಾಡತಕ್ಕಂಥ ಜನರಿಗೆ ಕೆಳಕಾಗೋದು ಕಷ್ಟ ಆ ದೃಷ್ಟಿಯಿಂದ ಈಗ ಆಲಮ ಸಮಾಜದವರೇ ಆದ ಸಿದ್ದರಾಮಯ್ಯನವರು ರಾಜ್ಯ ಅಧಿಕಾರದಲ್ಲಿದ್ದಾರೆ ಹಾಗಾಗಿ ಅವರಿಂದ ಅಧಿಕಾರಕ್ಕೆ ತಗೊಳ್ಳೋದು ಕಷ್ಟ ಅನ್ನತಕ್ಕಂಥ ಒಂದು ಸಾಮಾನ್ಯ ಭವಿಷ್ಯ ಜ್ಞಾನವನ್ನು ವಿಜಯನಗರ ಸಾಮ್ರಾಜ್ಯದ ವಿಚಿತ್ರ ಇಟ್ಟುಕೊಂಡು ಹೇಳಿರ್ತಕ್ಕಂಥದ್ದು ಮತ್ತು ಬೇರೆಯವರು ಅದೆಲ್ಲ ಮಾಡಿಲ್ಲ ಅಂತಲ್ಲ ಬೇರೆ ಸಮಾಜ ಆಟಕ್ಕನ್ನು ಹೆಚ್ಚಾಗಿ ಮಾಡಿದ್ದಾರೆ ಆ ಸಮಾಜದ ಬಗ್ಗೆ ನಮಗೆ ಯಾವುದೇ ಬೇರೆ ಅಭಿಪ್ರಾಯವೇನಿಲ್ಲ ನಾವು ಕಂಡಂಥ ಉದಾಹರಣೆಗಳು ತಿಳಿತಕ್ಕಂಥ ಚಿಂತನೆಗಳ ಮುಖಾಂತರವಾಗಿ ಇಂದಿಯೂ ನಾನು ಸಿದ್ದರಾಮಯ್ಯನವರಿದ್ದಂಗೆ ಹೇಳಿದ್ದೆ ಐದು ವರ್ಷ ಆಳಿದರು ಯಾರೂ ಕಿತ್ಕೊಳ್ಳೋಕ್ಕಾಗಲಿಲ್ಲ ಇನ್ನೆಲ್ಲ ಸಮಾಜದರು ಸಮಾಜದವರು ಮುಗಿದ ಮುಗಿಸ್ಲಿಲ್ಲ ಅರಸೋರು ಅಲ್ಲಾಳರು ಒಂಬತ್ತು ಪಟ್ಟ ಗೊಲ್ಲಾಳರು ಒಂಬತ್ತು ಪಟ್ಟ ಅಲ್ಲಾಳ ಬಲ್ಲಾಳ ಗೊಲ್ಲಾಳ ಅಂತ ಕರೀತಾರೆ ಹಲ್ಲಾಳರು ಅಂದರೆ ಮಹಮದಿಯರು ಈ ದೇಶವನ್ನು ಒಂಬತ್ತು ಪಟ್ಟ ಆಳಿದರು ಬಲ್ಲಾಳರು ಬಾಳೆಗಾರರು ಪಾಳೆ ಪಟ್ಟಗಳು ಇವೆಲ್ಲ ಒಂಬತ್ತು ಪಟ್ಟ ಆಳೆರು ಗೊಲ್ಲಾಳರು ಯದುವಂಶಸ್ಥರು ಮೈಸೂರು ಒಡೆಯರು ಅದರಲ್ಲಿ ಆಲಮಸ್ ಸಮಾಜರು ಬರ್ತಾರೆ ಇವರು ಒಂಬತ್ತು ಪಟ್ಟ ಈ ಒಂಬತ್ತು ಪಟ್ಟಗಳನ್ನು ಆಳಿದು ಆನಂತ ಬಂದಿರತಕ್ಕಂಥದ್ದು ಪ್ರಜಾಪ್ರಭುತ್ವದ ಪಟ್ಟ ಬಂತು ಆ ದಶೆಯಲ್ಲಿ ಇವತ್ತಿನ ರಾಜಕೀಯ ಚಿಂತನೆ ಬಗ್ಗೆ ವಿಚಾರ ಮಾಡೋದಾದರೆ ಈ ಮುಖ್ಯಮಂತ್ರಿ ಇರೋವರೆಗೂ ಕಿತ್ಕೊಳ್ಳೋದು ಕಷ್ಟ ಅಂದರೆ ಸಾಮಾಜಿಕ ಧಾರ್ಮಿಕ ಒಂದು ಹಿನ್ನೆಲೆ ಇದೆ ಆ ದೃಷ್ಟಿಯಲ್ಲಿ ಹೇಳಿದೀವಿ ಹೊರತು ಡಿಕೇಶವ್ರ ಬಗ್ಗೆ ಆಗಲಿ ಮೊಯೋರ ಬಗ್ಗೆ ಆಗಲಿ ಅಭಿಪ್ರಾಯ ಒಳ್ಳೆಯ ಅಭಿಪ್ರಾಯ ನಮಗಿದೆ ನಮಗೆ ಅವರು ಬೇಕಾದವರೇ ಅದನ್ನು ನಾನು ಸ್ಪಷ್ಟಪಡಿಸಿಲ್ಲ ಸ್ಪಷ್ಟಪಡಿಸ್ಬೇಕಾದರೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಒಂದು ಸಂಕ್ರಾಂತಿ ಭವಿಷ್ಯ ಅಂತ ಹೇಳ್ತಾರೆ ಇನ್ನೊಂದು ಯುಗಾದಿ ಭವಿಷ್ಯ ಅಂತ ಹೇಳ್ತಾರೆ ಚಂದ್ರನನ್ನು ಆಧಾರವಾಗಿ ಇಟ್ಟುಕೊಂಡು ಯುಗಾದಿಯ ಮಲೆ ಮಳೆ ಬೆಳೆ ಆ ಧಾನ್ಯಗಳು ರಾಜರ ಬದಲಾವಣೆಗಳು ಇದ್ದುಗಳು ಇವೆಲ್ಲ ಹೇಳ್ತಾರೆ ಆವಾಗ ಅದನ್ನು ನೋಡ್ಕೋಬೇಕು ಅಂತ ಹೇಳಿರೋದು ನಾನು ಒಕ್ಕಲಿಗಾರಿಗೆಲ್ಲ ಒಕ್ಕಲಿಗಾರ ಅನ್ನದಾತರು ಅಂತ ಅವ್ರನ್ನ ಜಗತ್ತೇ ಮರೆಯೋಂಗಿಲ್ಲ ಅನ್ನವನ್ನು ಕೊಡುವಂಥ ಅವರು ಭೂಮಿಯನ್ನು ಉಳುವಂತರೇ ಅವರು ಅದರಲ್ಲಿ ಹಾಗೆ ಇದಕ್ಕೆ ಜಾತಿ ಲೇಪನ ಹಚ್ಚೋದು ಬೇಡ ಸಮಾಜ ಜಗತ್ತೇ ಬಾಗಬೇಕು ದುಡಿದು ಅನ್ನ ಕೊಡುವಂತ ಅವರು ಅವ್ರ ಅನ್ನ ಕೊಡೋದವ್ರು ನಾವೆಲ್ಲ ಬದುಕ್ತಾ ಇರ್ತೀವಿ ಈಗ ಹಾಲು ಮತದವರು ಅವರಾಗಲೇ ಬಿಟ್ಟು ಕೊಡಬಹುದಾಗುತ್ತೆ ಅಧಿಕಾರಿ ಈಗಾದಿಂದ ನೋಡೋಣ ಏನು ಆಗೋದ್ರಿ ರಾಜಕಾರಣದಲ್ಲಿ ಅಂದರೆ ಈಗ ಮಹಾರಾಷ್ಟ್ರ ಅಂದ್ರೆ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಏನು ಅನ್ಕೊಂಡಿದ್ರು ಈ ತಿರುವನ ಒಂದು ಬಿಗ್ಲಿಕ್ ರೆಡಿ ಲೈ ಲೂ ರೂಮ್ ನಲ್ಲಿ ಅಮಿಷಾ ಹೋಗಿ ಭೇಟಿ ಆಗಿ ಬಂದರು ತುಂಬಾ ಒಂದು ಹೇಳ್ತೀನಿ ರಾಷ್ಟ್ರ ರಾಜಕಾರಣದಲ್ಲಿ ಸುನಾಮಿ ಆಗ್ತದೆ 우리ೋದವರಿಗೆ ಅರಿカンತೆ ಇಲ್ಲ ರಾಷ್ಟ್ರ ರಾಜಕಾರಣದಲ್ಲಿ ರಾಜಕೀಯ ಸುನಾಮಿ ಆಗುವ ಲಕ್ಷಣಗಳು ಬಹಳ ಇದ್ದಾವೆ ಅದನ್ನ ರಾಜ್ಯದಲ್ಲಿ ನಾನು ಪರಣ ఐదు వర్షవర్ పూర్ణ ఆగల ఊర్గ ఫైలిందర్ తలపెక్కు నేను